ಆರೋಗ್ಯ ಒಂದು ಚೆನ್ನಾಗಿದ್ದರೆ ಸಾಕು ಏನು ಬೇಕಾದರೂ ಮಾಡ್ಕೋಬೋದು ಸೊ ಆರೋಗ್ಯನ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ ಕಾಪಾಡ್ಕೋಬೇಕು ಅಷ್ಟೇ ನಾವು ಎಷ್ಟೇ ಆರೋಗ್ಯನ ಚೆನ್ನಾಗಿ ನೋಡಿಕೊಂಡ್ರೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ ಅದಕ್ಕೆ ನಾವು ಏನು ಮಾಡೋದಕ್ಕಾಗಲ್ಲ ಒಂದು ಸಲ್ಯೂಷನನ್ನು ಕಂಡುಕೊಳ್ಬೇಕು ಅಷ್ಟೇ ಅದರಲ್ಲೂ ನಾವು ಆದಷ್ಟು ಮೆಡಿಸಿನ್ಸ್ಗಳನ್ನು ಅಥವಾ ಆಚೆ ಸಿಗುವಂಥ ಪ್ರಾಡಕ್ಟ್ಗಳನ್ನು ಬಿಟ್ಟು ಮನೆಯಲ್ಲೇ ಆಗಿ ಒಂದು ಮೆಡಿಸನ್ನು ಕಂಡ್ಕೊಳ್ಬೇಕಾಗುತ್ತೆ ಸೊ ಇತ್ತೀಚೆಗೆ ಕಾಡ್ತಾ ಇರುವಂಥ ಸಮಸ್ಯೆ ಅಂತಂದರೆ ಥೈರಾಯ್ಡ್ ಥೈರಾಯ್ಡ್ ಅಂತ ಹೇಳ್ಬೋದು ಇದು ಹೆಚ್ಚಾಗಿ ಹೆಣ್ಣುಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ ಸೊ ಥೈರಾಯ್ಡ್ ಇರೋದ್ರಿಂದ ಕೆಲವರು ದಪ್ಪ ಹಾಕ್ತಾರೆ ಕೆಲವರು ಸಣ್ಣ ಹಾಕ್ತಾರೆ ಊಟ ಸೇರೋದಿಲ್ಲ ಇನ್ನು ಕೆಲವರು ಊಟ ಜಾಸ್ತಿ ಮಾಡ್ತಾರೆ ಏರ್ ಲಾಸ್ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಆ್ಯಂಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಪೀರಿಯಡ್ ಸರಿಯಾಗಿ ಆಗ್ತಾ ಇರೋದಿಲ್ಲ ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಒಂದೇ ಒಂದು ಥೈರಾಯ್ಡಿಂದ ಆಗುತ್ತೆ ಸೊ ಥೈರಾಯ್ಡ್ ಯಾಕಾಗುತ್ತೆ ಅಂತ ನಾವು ಫಸ್ಟ್ ತಿಳ್ಕೊಬೇಕಾಗುತ್ತೆ ಸೊ ನಮ್ಮ ಬಾಡಿಯಲ್ಲಿರುವಂತಹ ಕೆಲವೊಂದು ಒಂದು ನ್ಯೂಟ್ರಿಯೆಂಟ್ಸ್ಗಳಾಗಿರ್ಬೋದು ಮಿನರಲ್ಸ್ಗಳಾಗಿರ್ಬೋದು ವಿಟಮಿನ್ಸ್ ಎಲ್ಲ ಕಡಿಮೆ ಇರೋದರಿಂದ ಸೊ ಥೈರಾಯ್ಡ್ ಗ್ಲ್ಯಾಂಡ್ಸ್ ಅನ್ನೋದು ಇದೆ ನೀರು ಹೆಣ್ಮಕ್ಳಲ್ಲಿ ಜಾಸ್ತಿ ಅದು ಕಾಡ್ತಾ ಹೋಗುತ್ತೆ ಥೈರಾಯ್ಡಲ್ಲಿ ಎರಡು ವಿಧ ಐಪೋ ಮತ್ತು ಐಪರ್ ಸೊ ಇದೆರಡರಲ್ಲಿ ಏನು ವ್ಯತ್ಯಾಸ ಅಂದರೆ ಒಂದು ಬಾಡಿ ವೈಟನ್ನು ಹೆಚ್ಚು ಮಾಡುತ್ತೆ ಇನ್ನೊಂದು ವ ವೆಯ್ಟ್ ಲಾಸನ್ನು ಮಾಡುತ್ತೆ ಸೊ ತುಂಬ ಕಾಯಿಲೆ ಇರೋ ಥರ ಕಾಣ್ತಾರೆ ಅಷ್ಟು ಸಣ್ಣ ಮಾಡುತ್ತೆ ಇನ್ನು ಎಷ್ಟೇ ಎಕ್ಸಸೈಸ್ ಮಾಡಿದ್ರು ಎಷ್ಟೇ ಡಯೆಟ್ ಮಾಡಿದ್ರು ಕೂಡ ಸಣ್ಣ ಆಗ್ತಾ ಇರಲ್ಲ ಅಂತಂದರೆ ಅವರಲ್ಲಿ ಥೈರಾಯ್ಡ್ ಇದೆ ಅಂತ ಅರ್ಥ ಯೂಶ್ವಲಿ ಥೈರಾಯ್ಡು ನಾರ್ಮಲ್ ಆಗೂ ಕೂಡ ಬರುತ್ತೆ ಹಾಗೂ ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚಾಗಿ ಬರ್ತಾ ಹೋಗುತ್ತೆ ಸೊ ಇದನ್ನು ಹೇಗೆ ನಿಯಂತ್ರಿಸೋದು ಅಥವಾ ಥೈರಾಯ್ಡ್ ಇರೋದನ್ನು ಹೋಗ್ಲಾಡ್ಸ್ಬೇಕಾ ಅಥವಾ ಹೋಗ್ಲಾಡ್ಸ್ಬೋದಾ ಅಥವಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಗೆ ಇವತ್ತು ನಾನು ಒಂದು ಒಳ್ಳೆಯ ಓಮ್ ರೆಮಿಡಿಯನ್ನ ಹೇಳ್ತೀನಿ ಕೊಡ್ತೀನಿ ಸೊ ಈ ಹೋಮ್ ರೆಮಿಡಿಯನ್ನ ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದ್ರೆ ಅಥವಾ ನೀವು ಜಸ್ಟ್ ತ್ರೀ ಯೂಸ್ ಮಾಡಿದ್ರೆ ಸಾಕು ಈ ಜ್ಯೂಸ್ ಅನ್ನ ನೀವು ಮಾಡ್ಕೊಂಡು ಕುಡಿಯೋದ್ರಿಂದ ತ್ರೀ ಯೂಸ್ ಮಾಡಿ ನೀವು ತ್ರೀ ಮಂತ್ಸ್ ಆದ್ಮೇಲೆ ನೀವು ಥೈರಾಯ್ಡ್ ಟೆಸ್ಟ್ ಅನ್ನ ಮಾಡಿ ನೋಡಿ ನೀವೇ ನೋಡ್ತೀರಾ ರಿಸಲ್ಟ್ ಸೊ ಟಿ ಎಸ್ ಎಚ್ ಏನಿದೆ ಫಾರ್ಟಿ ಏನಿರುತ್ತೆ ಅಥವಾ ಟಿ ಎಸ್ ಎಚ್ ಫಾರ್ಟಿ ಮೇಲಿದ್ರೆ ಅದು ಟಿ ಎಸ್ ಎಚ್ ಸಿಕ್ಸ್ ಗೆ ಬರೋ ಹಾಗೆ ಈ ಹೋಮ್ ರೆಮಿಡಿ ಮಾಡುತ್ತೆ ಅಂತ ಹೇಳ್ಬೋದು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ನೋಡ್ತೀರಾ ಸೊ ಏನ್ ಹೋಮ್ ರೆಮಿಡಿ ಈ ಹೋಮ್ ರೆಮಿಡಿಗೆ ಬೇಕಾಗಿರೋ ಸಾಮಗ್ರಿಗಳೇನು ಎಲ್ಲಾನು ನೋಡೋಣ ಬನ್ನಿ ಇದರಲ್ಲಿ ನಾನು ಮೊದಲನೇದಾಗಿ ಬಳಸ್ತಾ ಇರೋದು ಬೂತ್ ಕುಂಬಳಕಾಯಿ ಸೊ ಆಶ್ ಗಾರ್ಡ್ ಅಂತ ಏನ್ ಹೇಳ್ತೀವಿ ಅಥವಾ ದಸರಾ ಹಬ್ಬದಲ್ಲಿ ಆಯುಧ ಪೂಜೆಗೆ ಅಂತ ಪೂಜೆಗೆ ಅಂತ ಬಳಸ್ತೀವಿ ಅದು ಬೇರೆ ನಾವು ಹೋಗಲ್ಲ ತುಂಬಾ ರೇರು ಅಡುಗೆಗೆ ಬಳಸೋದು ಸೊ ಇದರಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಳ್ತೇ ಇರುವಂತಹ ನಾನಾ ರೀತಿಯ ಮೆಡಿಸಿನಲ್ ಪ್ರಾಪರ್ಟೀಸ್ ಇದರಲ್ಲಿದೆ ಸೊ ಇವಾಗ ಹ್ಯಾಶ್ ಗಾರ್ಡ್ ಆಯ್ತು ಆಶ್ ಗಾರ್ಡ್ ಆದ್ಮೇಲೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಕೊತ್ತಂಬರಿ ಸೊಪ್ಪು ಸೊ ಕೊತ್ತಂಬರಿ ಸೊಪ್ಪಿನಲ್ಲಿ ಇದರಲ್ಲೂ ಕೂಡ ತುಂಬಾನೇ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಯೂಶಲಿ ನಾವು ಅಡಿಗೆಯಲ್ಲಿ ಗಾರ್ನಿಶಿಂಗ್ ಆಗಿ ಬಳಸ್ತೀವಿ ಅಥವಾ ಆಪ್ಷನಲ್ ಆಗಿ ಬಳಸ್ತೀವಿ ಬಟ್ ಈ ರೆಮಿಡಿಯಲ್ಲಿ ಇದು ಆಪ್ಷನಲ್ ಅಲ್ಲ ಕಂಪಲ್ಸರಿ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು ಸೊ ಇದರಲ್ಲಿ ಈ ಕೊತ್ತಂಬರಿ ಸೊಪ್ಪು ನಾವು ಬಳಸಲೇಬೇಕು ಇಲ್ಲ ಅಂತ ಸ್ಕಿಪ್ ಮಾಡೋ ಹಾಗೆ ಇಲ್ಲ ಬಿಕಾಸ್ ಇದೇ ನಮ್ಮ ಬಾಡಿಯಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇವಾಗ ಥೈರಾಯ್ಡ್ ಯಾವುದರಿಂದ ಆಗಿದೆ ಸೊ ಅದನ್ನೆಲ್ಲ ನಿಯಂತ್ರಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಸೊ ಕೊತ್ತಂಬರಿ ಸೊಪ್ಪನ್ನು ಇದನ್ನು ಬಳಸ್ಬೇಕಾಗುತ್ತೆ ನೆಕ್ಸ್ಟ್ ನಾವು ಬಳಸಿರೋದು ಶುಂಠಿ ಜಿಂಜರ್ ಏನಿದೆ ಇದು ಇದರಲ್ಲಿ ಆಂಟಿ ನಾಝಿಯಾ ಪ್ರಾಪರ್ಟೀಸ್ ಇದೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ ಆ್ಯಂಡ್ ಡೈಜೆಷನ್ಗೆ ತುಂಬಾ ಒಳ್ಳೆಯದು ಆ್ಯಂಡ್ ವೈಟ್ ಲಾಸ್ಗೂ ತುಂಬಾ ಒಳ್ಳೆಯದು ಆ್ಯಂಡ್ ಈ ಥೈರಾಯ್ಡ್ಗೂ ಕೂಡ ಹೇಳಿ ಮಾಡಿಸಿರುವಂಥ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಸೊ ಇದೂ ಸಹ ನಮ್ಮ ಥೈರಾಯ್ಡನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಥವಾ ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು ಫೈನಲ್ ಆಗಿ ನಾನು ಬಳಸ್ತಾ ಇರೋದು ವಿಟಮಿನ್ ಸಿ ಅಂತ ಏನು ಹೇಳ್ತೀವಿ ನಿಂಬೆ ರಸ ಸೊ ಇದರಲ್ಲಿ ವಿಟಮಿನ್ ಸಿ ಸಿಟ್ರಿಕ್ ಆ್ಯಸಿಡ್ ಇದ್ದೇ ಇದೆ ಇದು ನಮ್ಮ ಬಾಡಿಗೆ ತುಂಬಾ ಅವಶ್ಯಕ ಸೊ ಇದು ಕೂಡ ನಮ್ಮ ಥೈರಾಯ್ಡ್ ಗ್ಲಾಂಡ್ಸನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಒಳ್ಳೆಯ ಆರ್ಮೋನನ್ನು ಇದು ಪ್ರೊಡ್ಯೂಸ್ ಮಾಡುತ್ತೆ ಆ್ಯಂಡ್ ನಮ್ಮ ಬಾಡಿಯಲ್ಲಿನ ಆ್ಯಂಟಿಬಾಡೀಸನ್ನು ಕಂಟ್ರೋಲ್ ಮಾಡಿ ಅಂಡ್ ಥೈರಾಯ್ಡ್ ಇದು ಆಕ್ಟಿವ್ ಏನಿದೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಅದನ್ನು ನಿಯಂತ್ರಿಸೋದಕ್ಕೆ ವಿಟಮಿನ್ ಸಿ ಅಥವಾ ಈ ನಿಂಬೆ ರಸ ಏನಿದೆ ತುಂಬಾನೇ ಹೆಲ್ಪ್ಫುಲ್ ಇದು ಕೂಡ ಅಷ್ಟೇ ಕೆಲಸ ಮಾಡುತ್ತೆ ಸೊ ಇಷ್ಟೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನು ಮಾಡ್ಬೋದು ಸೊ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಥೈರಾಯ್ಡ್ ಓಮ್ ರೆಮಿಡಿಗೆ ನಾನು ಮೊದಲನೇದಾಗಿ ಆಶ್ಗಾರ್ಡ್ ಏನಿದೆ ಅದನ್ನ ಮಿಕ್ಸಿಯಲ್ಲಿ ಹಾಕೋತೀನಿ ಯಾವುದೇ ನೀರಿನ ಅವಶ್ಯಕತೆ ಇಲ್ಲ ಬಿಕಾಸ್ ಇದರಲ್ಲೇ ನೀರಿನ ಅಂಶ ಹೆಚ್ಚಾಗಿದೆ ಆ್ಯಂಡ್ ಇದರಲ್ಲಿ ಫೈಬರ್ ಕೂಡ ಹೆಚ್ಚಾಗಿದೆ ನೆಕ್ಸ್ಟ್ ನಾನು ಇದಕ್ಕೆ ನಿಂಬೆ ರಸನ ಬೆರೆಸ್ಕೋತೀನಿ ಇದು ಅಷ್ಟೇ ನಿಮ್ಮ ಟೇಸ್ಟ್ ಎಷ್ಟು ಬೇಕೋ ಅಷ್ಟಿಲ್ಲಿ ತುಂಬ ಹುಳಿ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸೊ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ ನಾನು ಆಗಲೇ ಹೇಳಿದೆ ಇದು ಕಂಪಲ್ಸರಿ ಇಂಗ್ರೀಡಿಯೆಂಟು ಸ್ಕಿಪ್ ಮಾಡೋ ಆಗಿಲ್ಲ ಸೊ ಇದರಲ್ಲೂ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಂಠಿ ಸೊ ಶುಂಠಿ ಪೌಡರನ್ನು ಯೂಸ್ ಮಾಡ್ಬೋದು ಅಥವಾ ಶುಂಠಿಯನ್ನು ಯೂಸ್ ಮಾಡ್ಬೋದು ಎರಡರಿಂದ ಮೂರು ಪೀಸ್ ಶುಂಠಿ ಸೊ ನಾಲ್ಕು ಇಂಗ್ರೀಡಿಯೆಂಟ್ ಹಾಕಾಗಿದೆ ಯಾವುದೇ ನೀರಿನ ಅವಶ್ಯಕತೆ ಇಲ್ಲ ಸೊ ಇದನ್ನು ಹೀಗೆ ಮಿಕ್ಸಿ ಮಾಡ್ಕೊಳ್ಳೋಣ ಸೊ ಮಿಕ್ಸಿ ಆಗಿದೆ ಇದನ್ನು ಇವಾಗ ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಫಿಲ್ಟರ್ ಮಾಡೋ ಮುಖಾಂತರ ಈ ಜ್ಯೂಸನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಉತ್ತಮ ಸೊ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಆ್ಯಂಡ್ ಈ ಜ್ಯೂಸನ್ನ ನೀವು ರೆಗ್ಯುಲರಾಗಿ ಒಂದೂ ದಿನ ಬಿಡ್ದಿರ ತ್ರೀ ಮಂತ್ಸ್ ಯೂಸ್ ಮಾಡಿ ನೋಡಿ ನೆಕ್ಸ್ಟ್ ತ್ರೀ ಮಂತ್ಸ್ ಮುಂಚೆ ಒಂದು ಸರ್ತಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ತ್ರೀ ಮಂತ್ಸ್ ಆದಮೇಲೆ ಒಂದು ಸರ್ತಿ ಟ್ರೈ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ ನೀವೇ ನೋಡ್ತೀರಾ ರಿಸಲ್ಟ್ ಏನು ಬರುತ್ತೆ ಅಂತ ಆ್ಯಂಡ್ ಇದೇನು ತುಂಬ ಕಹಿಯಾದ ಟೇಸ್ಟು ಏನಿರೋದಿಲ್ಲ ಡೈಲಿ ಕುಡಿಯೋದಕ್ಕಾಗಲ್ಲ ಹಿಂಸೆ ಅನ್ನೋದಕ್ಕೆ ಸ್ವೀಟ್ ಆದ ಟೇಸ್ಟೇ ಇರುತ್ತೆ ಸೊ ಥೈರಾಯ್ಡ್ ನಿವಾರಿಸೋದಕ್ಕೆ ಅಥವಾ ಥೈರಾಯ್ಡ್ ಇಂದ ದೂರ ಇರೋದಕ್ಕೆ ಒಂದು ಓಮ್ ರೆಮಿಡಿ ರೆಡಿ ಆಗಿದೆ ಈ ರೀತಿ ಕಾಣುತ್ತೆ ಗ್ರೀನ್ ಜ್ಯೂಸ್ ಗ್ರೀನ್ ಎಲ್ದಿ ಜ್ಯೂಸ್ ಅಂತಾನೆ ಹೇಳ್ಬೋದು ತುಂಬಾನೇ ಎಲ್ದಿ ಇದು ಬರೀ ಥೈರಾಯ್ಡ್ಗೆ ಅಂತ ಅಲ್ಲ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದನ್ನ ಹೋಗ್ಲಾಡ್ಸೋದಕ್ಕೆ ಇದು ತುಂಬಾನೇ ಉಪಯುಕ್ತಕಾರಿ ಅಂತ ಹೇಳ್ಬೋದು ಈ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ನೀವು ಸಹ ಈ ಓಮ್ ರೆಮಿಡಿಯನ್ನ ಟ್ರೈ ಮಾಡ್ಬೋದು ಥೈರಾಯ್ಡ್ಗೆ ಥೈರಾಯ್ಡ್ ಇರೋರು ಟ್ರೈ ಮಾಡಿ ಅಥವಾ ಥೈರಾಯ್ಡ್ ಇಲ್ಲದೇ ಇರೋರು ಕೂಡ ಯೂಸ್ ಮಾಡಬಹುದು ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮ 私も。